ಬಂಧುಗಳೇ, ಇತ್ತೀಚೆಗೆ ನೀವು ಗಮನಿಸ್ತಾ ಬನ್ನಿ, ಸರ್ಕಾರ ಬಂದಾಗಿನಿಂದಲೂ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿರುವಂತಹ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಯಾವುದೇ ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡದೇ ಇರುವಂತಹ ಕೆಲಸ ಏನು, ಮಹಿಳೆಯರಿಗೆ ಮತ್ತು ಮಕ್ಕಳ ಪರವಾಗಿ ದನಿ ಎತ್ತುತ್ತಿರುವಂತಹ ಏಕೈಕ ಮಹಿಳಾ ಅಧ್ಯಕ್ಷ ನಾಗಲಕ್ಷ್ಮಿ ಅವರು. ಡಾಕ್ಟರ್ ನಾಗಲಕ್ಷ್ಮಿ ಅವರ ಕಾರ್ಯವೈಖರಿ ನೋಡಿ ನೀವು. ಅವರಿಗೆ ಕೊಟ್ಟಿರುವಂತಹ ಅವಕಾಶವನ್ನ, ಅವರಿಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ. ಬಹುಶಃ ಹಿಂದೆ ಯಾರೂ ಮಾಡಿರಲಿಲ್ಲ, ಮುಂದೆ ಯಾರು ಬಂದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇತಿಹಾಸವನ್ನ ಬರೆಯುವಂತಹ ಕೆಲಸ ನಾಗಲಕ್ಷ್ಮಿ ಅವರು ಮಾಡ್ತಾ ಇದ್ದಾರೆ. ನೀವು ಗಮನಿಸಿ ನೋಡಿ, ನೀವು ಗಮನಿಸಿ ನೋಡಿ, ಒಂದು ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ಅದು ಇತಿಮಿತಿನಲ್ಲಿ ನನಗೆ ಇದೆ, ಕೆಂಪು ಏನೇ ಗೂಟದ ಕಾರ್ ಸಿಗುತ್ತೆ, ನನಗೆ ಅವಕಾಶ ಸಿಗುತ್ತೆ, ನಾನು ಅಡ್ಡಾಡಬೇಕು, ನಾನು ಆಫೀಸಲ್ಲಿ ಕುತ್ಕೊಳ್ಬೇಕು ಅಂತ ಮಾಡಲಿಲ್ಲ ಈ ಹೆಣ್ಮಗಳು. ಇದನ್ನೇ ನಾವು ಪದೇ ಪದೇ ಹಿಂದೆನೂ ಕನಕ ಟಿವಿನಲ್ಲಿ ಹೇಳಿದ್ವಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಯಾವ ರೀತಿ ಐದು ವರ್ಷಗಳ ಕಾಲ ಆಡಳಿತ ಮಾಡಿದ್ರು, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗ ಆಡಳಿತ ಮಾಡ್ತಾ ಇದ್ದಾರೆ. ಅದೇ ರೀತಿಯಾದಂತಹ ಆಡಳಿತದ ಚಾಕಚಕ್ಯತೆ ಡಾಕ್ಟರ್ ನಾಗಲಕ್ಷ್ಮಿ ಅವರಲ್ಲಿ ಕಾಣ್ತಾ ಇದ್ದೀವಿ. ಹಿಂದೆ ನಾವು ಒಂದು ವಿಡಿಯೋ ಮಾಡಿದ್ದೆ, ನಾಗಲಕ್ಷ್ಮಿ ಅವರು ನೆಕ್ಸ್ಟ್ ಮುಖ್ಯಮಂತ್ರಿ ಆಗಬೇಕು ಅಂತ. ಆ ಎಲ್ಲ ಎಲಿಜಿಬಿಲಿಟಿ, ಎಲ್ಲ ಕ್ಯಾಪಬಿಲಿಟಿ, ಎಲ್ಲ ಅರ್ಹತೆ ಈ ಹೆಣ್ಣು ಮಗಳಿಗಿದೆ. ಸಿದ್ದರಾಮಯ್ಯನವರ ನಂತರ ಯಾರಾದರೂ ಮುಖ್ಯಮಂತ್ರಿ ಆಗಿ ಆ ಇದನ್ನು ಖಾತೆಯನ್ನ ನಿಭಾಯಿಸುವಂತಹ ಶಕ್ತಿ ನಮ್ಮ ಕುರುಬ ಸಮುದಾಯದಲ್ಲಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ನಾಗಲಕ್ಷ್ಮಿ ಚೌಧರಿ ಅವರು ಕಾಣ್ತಾ ಇದ್ದಾರೆ. ಈಗ ಹೊಸದಾಗಿ ನೋಡಿ, ಒಂದು ಬೀದರ್ನಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಇಬ್ಬರು, ಒಂದು ವಿನಯ್ ಕುಮಾರ್ ಅವರು, ನಾಗಲಕ್ಷ್ಮಿ ಅವರು ಇಬ್ಬರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಬ್ಬರು ಸಹ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸ್ತಾರೆ. ನಮ್ಮ ಸಮುದಾಯದಲ್ಲಿ ಏನಾದರೂ ಒಂದು ಆಶಾಕಿರಣ ಇದೆ, ನಮ್ಮ ಸಮುದಾಯದಲ್ಲಿ ಒಂದು ಆಶಾಕಿರಣ ಮುಂದೆ ಇದೆ, ನಮಗೆ ಬೆಳಕು ಕಾಣ್ತಾ ಇದೆ ರಾಜಕೀಯ ಕ್ಷೇತ್ರದಲ್ಲಿ ಅಂತಂದ್ರೆ ವಿನಯ್ ಕುಮಾರ್ ಮತ್ತು ನಾಗಲಕ್ಷ್ಮಿ ಅವರ ಅವರ ಕಾರ್ಯಚಟುವಟಿಕೆಗಳು ಅವರ ಕಾರ್ಯಚಟುವಟಿಕೆಗಳಿಂದ ಈ ಸಮುದಾಯವನ್ನ ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತಹ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಕುರುಬ ಸಮುದಾಯವನ್ನ ಮುನ್ನಡೆಸುವಂಥವರು ಇವರ ಇಬ್ಬರೂ ಸಹ ನಮಗೆ ನಮ್ಮ ಕಣ್ಣು ಮುಂದೆ ಕಾಣ್ತಾರೆ, ನಮ್ಮ ಕಣ್ಣು ಮುಂದೆ ಕಾಣ್ತಾರೆ. ಇರಬೇಕು ಸಮುದಾಯದಲ್ಲಿ, ಸಮುದಾಯದ ಪ್ರಾತಿನಿಧ್ಯತೆಯನ್ನ ಯಾವ ರಾಜಕೀಯ ಪಕ್ಷಗಳು ಕೊಡೋದಿಲ್ಲ, ಅದನ್ನು ನಾವು ಕಸ್ಕೊಳ್ಬೇಕು. ಈಗ ನಮಗೆ ಸಿಕ್ಕಿರುವಂತಹ ಅವಕಾಶ ನೀವು ಗಮನಿಸಿ ನೋಡಿ. ವಿನಯ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಸಿಗುತ್ತೆ, ನೀವು ಹೋಗು ಅಂತೇಳಿ ಉರಿದುಂಬಿಸಿ ದಾವಣಗೆರೆಗೆ ಕಳಿಸಿದ್ರು.
ಖರ್ಚು ಮಾಡಿಸಿದ್ರು, ಪ್ರಚಾರ ಮಾಡಿಸಿದ್ರು, ಅಂತಿಮವಾಗಿ ಟಿಕೆಟ್ ಬೇರೆಯವರು ಕೊಟ್ಟರು. ಆ ವ್ಯಕ್ತಿ ಸ್ವಾಭಿಮಾನಿಯಾಗಿ ಸ್ಪರ್ಧೆ ಮಾಡ್ತಾರೆ. ಅವರನ್ನು ಸೋಲಿಸೋದಕ್ಕೆ ಕಣದಲ್ಲಿ ಇದ್ದಂತಹ ಮೂವತ್ತು ಜನ ಅಭ್ಯರ್ಥಿಗಳಲ್ಲಿ ಪಕ್ಷೇತರ ಅಭ್ಯರ್ಥಿ ಇಪ್ಪತ್ತೆಂಟು ಕ್ರಮ ಸಂಖ್ಯೆ ಇದ್ರೂ ಸಹ ಮುಖ್ಯವಾಗಿ ಇಪ್ಪತ್ತೆಂಟನ್ನ ಉಲ್ಲೇಖಿಸಿ, ವಿನಯ್ ಕುಮಾರನ್ನ ಉಲ್ಲೇಖಿಸಿ ಅವರನ್ನ ಶತ ಶತಾಯಗತಾಯ ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು, ಏನೆಲ್ಲ ತಂತ್ರಗಳನ್ನ ಮಾಡಿದ್ರು, ಜಾತಿ ಹೆಸರು ಹೇಳ್ಕೊಂಡು ಬಂದ್ರು, ಮುಖ್ಯಮಂತ್ರಿಗಳನ್ನ ಕರೆಸಿದ್ರು, ಜಾತಿ ಸಭೆಗಳನ್ನ ಮಾಡಿದ್ರು, ಗ್ರಾಮ ಗ್ರಾಮಕ್ಕೆ ಹೋಗಿ ವಿನಯ್ ಕುಮಾರ್ಗೆ ಒಂದು ಓಟ್ ಹಾಕ್ಬಾರ್ದು ಅಂತ ಹೇಳಿದ್ರು. ಎಲ್ಲವೂ ಸಹ ನಾವು ನೋಡಿದ್ದೀವಿ. ಅದರ ಮಧ್ಯೆ ಸ್ವಾಭಿಮಾನಿಯಾಗಿ ನಿಂತು ನಲವತ್ತೆರಡು ಸಾವಿರದ ಒಂಬೈನೂರ ಏಳು ಮತಗಳನ್ನ ಗಳಿಸ್ತಾರೆ. ಇದು ಸ್ವಾಭಿಮಾನಿಯ ಹೋರಾಟ. ನಮ್ಮ ಕಣ್ಣು ಮುಂದೆ, ನಾನು ಅದೇ ಆಗ್ಲೇ ಹೇಳದ್ನಲ್ಲ, ನಮ್ಮ ಕಣ್ಣು ಮುಂದೆ ಎರಡು ಆಶಾಕಿರಣಗಳಿದ್ದಾವೆ. ನಾಗಲಕ್ಷ್ಮಿಯವರಿಗೆ ಸಿಕ್ಕಿದಂತಹ ಅವಕಾಶವನ್ನ ಎಷ್ಟು ಚೆನ್ನಾಗಿ ಬಳಸ್ಕೊಂಡ್ರು ಅಂತಂದ್ರೆ, ಈಗ ಅವರ ಅವಧಿ ಮುಗಿದ ನಂತರ ಅವಧಿ ಮುಗಿದ ನಂತರ ಮುಗಿದ ನಂತರ ಮೂವ ಮೂರು ವರ್ಷಗಳ ಕಾಲ ಅವಧಿ ಇರುತ್ತೆ, ಮುಗಿದ ನಂತರ ಮುಂದುವರಿತಾರೋ ಇಲ್ಲ ಗೊತ್ತಿಲ್ಲ. ಆದರೆ ಅವರಿಗೆ ಸಿಕ್ಕಿರುವಂಥ ಅವಕಾಶವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಆಡಳಿತ ವೈಖರಿಗೂ ನಾಗಲಕ್ಷ್ಮಿಯವರ ಆಡಳಿತ ವೈಖರಿಗೂ ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ. ಇಬ್ಬರ ಆಡಳಿತ ವೈಖರಿ ಒಂದೇ ಕಾಣ್ತಾ ಇದೆ. ನಮ್ಮ ಕುರುಬ ಸಮುದಾಯದಲ್ಲಿ ಹುಟ್ಟಿರುವಂತಹ ಸಿದ್ದರಾಮಯ್ಯನವರು ಸಮುದಾಯಕ್ಕೆ ಹೆಮ್ಮೆ. ಅದೇ ರೀತಿ ಒಬ್ಬ ಹೆಣ್ಣು ಮಗಳಾಗಿ ತನಗೆ ಸಿಕ್ಕಿರುವಂತಹ ಅವಕಾಶವನ್ನ ಇಡೀ ಇತಿಹಾಸ ಬರಲಿಕ್ಕೆ ಹೊರಟಿರುವಂಥದ್ದು. ಪ್ರಜ್ವಲ್ ರೇವಣ್ಣನ ವಿಚಾರ ಬಂತಂದಾಗ ಎಸ್ ಐ ಟಿ ರಚನೆ ಮಾಡಲಿಕ್ಕೆ ಒಂದು ಶಿಫಾರಸ್ ಮಾಡ್ತಾರೆ. ಸೌಜನ್ಯ ಪ್ರಕರಣ ಬಂದಾಗ ಚಿನ್ನಯ್ಯ ಬುರುಡೆ ತಂದು ಕೊಟ್ಟಾಗ ಯಾರಿಗೂ ಅಂಜದೆ ಕಂಜದೆ ಸರ್ಕಾರಕ್ಕೆ ಪತ್ರ ಬರೀತಾರೆ, ಎಸ್ ಐ ಟಿ ರಚನೆ ಆಗುತ್ತೆ. ಪ್ರಜ್ವಲ್ ರೇವಣ್ಣನಿಗೆ ವಿಚಾರದಲ್ಲಿ ಎಸ್ ಐ ಟಿ ರಚನೆ ಆಗಿ ಅವರಿಗೆ ಶಿಕ್ಷೆ ಆಗುತ್ತೆ. ಚಿನ್ನಯ್ಯನ ವಿಚಾರದಲ್ಲೂ ಮಾಡ್ತಾರೆ. ಇಂತಹ ದಿಟ್ಟತನ ಯಾರಿಗೆ ಬರುತ್ತ್ರಿ? ಇಂತಹ ದಿಟ್ಟತನ ಯಾರಿಗೆ ಬರುತ್ತೆ? ಇವತ್ತು ಸಮಾಜದಲ್ಲಿ ಬರದ ಛಾಯೆ ಇದೆ, ರಾಜಕೀಯ ಕ್ಷೇತ್ರದಲ್ಲಿ ಬರದ ಛಾಯೆ ಇದೆ. ಎರಡನೇ ಹಂತದ ನಾಯಕರನ್ನ ಹುಟ್ಟು ಹಾಕುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ಸಂಕೋಚ, ಮುಂದೆ ಬರಲಿಕ್ಕೆ ಹೆದರ್ತಾರೆ. ಎರಡನೇ ಹಂತದ ನಾಯಕರನ್ನ ಹುಟ್ಟು ಹಾಕುವಂತಹ ಸಮಯದಲ್ಲಿ ಸಭೆಗಳನ್ನ ಮಾಡಿದಾಗ ಮುಂದುವರೆದ ಮುಂದೆ ಬರಲಿಕ್ಕೆ ಹೆದರ್ತಾರೆ ಅಂತಂದ್ರೆ ಇವ್ರು ಯಾವ ರೀತಿ ನಾಯಕರಾಗ್ತಾರೆ, ಇವ್ರು ಯಾವ ರೀತಿ ನಾಯಕರಾಗ್ತಾರೆ? ಹೆದರ್ಕೊಳ್ತಾರೆ. ಇನ್ನೊಬ್ರು ಏನೋ ಅನ್ಕೊಂಡ್ಬಿಡ್ತಾರೆ, ಮತ್ತೊಬ್ರೇನೋ ಸಾಹುಕಾರ ಹಿಂಗೆ ಅನ್ಬಿಡ್ತಾರೆ, ಮತ್ತೇನೋ ಏನೋ ನಮ್ಮ ದಣಿಗಳು ಹಿಂಗೆ ಅನ್ಕೊಂಡ್ಬಿಡ್ತಾರೆ, ಅಲ್ಲಿ ಹೋದ್ರೆ ಹೀಗಾಗ್ಬಿಡುತ್ತೆ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಶಕ್ತಿ ಇಲ್ಲದಂಥವರು ನಾಯಕರಾಗಕ್ಕೆ ಸಾಧ್ಯನಾ? ಈ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯ ಇನ್ನೂ ಕೆಳ ಹಂತಕ್ಕೆ ಹೋಗ್ತಾ ಇರುವಂಥದ್ದು, ಕೆಳಮಟ್ಟಕ್ಕೆ ಹೋಗ್ತಾ ಇರುವಂಥದ್ದು. ಶಕ್ತಿನೂ ಇಲ್ಲ, ಯುಕ್ತಿನೂ ಇಲ್ಲ, ಛಲನೂ ಇಲ್ಲ. ಆದರೆ ಯಾತಕ್ಕೋಸ್ಕರವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಈ ಸಮುದಾಯ ಹಿಂಗೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ನಾವೇ ಅಲ್ವಾ?
ಇದರ ಮಧ್ಯೆ ನಮಗೆ ಹುಡುಕಬೇಕಾದ್ರೆ ಕಣ್ಣು ನೋಡ್ ಕಣ್ಣರಳಿಸಿ ನಾವು ನೋಡ್ಬೇಕಾದ್ರೆ ನಮಗೆ ಸಿಕ್ಕುವಂಥದ್ದು ಈ ಎರಡು, ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ಜಿ ಬಿ ವಿನಯ್ ಕುಮಾರ್ ಅವರು. ಜಿ ಬಿ ವಿನಯ್ ಕುಮಾರ್ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ಆದ ನಂತರ ಅಭಿನಂದನಾ ಸಮಾರಂಭ ಮಾಡ್ತಾರೆ, ನಾಯಕತ್ವ ಶಿಬಿರ ಮಾಡ್ತಾರೆ ರಿಸಲ್ಟ್ ಬರಲಿಕ್ಕಿಂತ ಮುಂಚೆ. ಅದಾದ ನಂತರ ರಾಜ್ಯ ಸುತ್ತುತ್ತಾ ಇದ್ದಾರೆ, ಯುವಕರ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಇಂತಹ ಯುವಕ ಇವತ್ತು ಏನು ಇಡೀ ಅಹಿಂದ ವರ್ಗವನ್ನ ಮುನ್ನಡೆಸುವಂತಹ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಯಾರು ಅಂತಂದ್ರೆ ಸ್ವಾಭಿಮಾನಿ ವಿನಯ್ ಕುಮಾರ್ ಅಂತ. ಸಿದ್ದರಾಮಯ್ಯನವರ ನಂತರ ಯಾರು ಅಂತಂದ್ರೆ ಥಟ್ಟಂತ ನಮಗೆ ಮುಂದೆ ಬರುವಂಥದ್ದು ಸ್ವಾಭಿಮಾನಿ ವಿನಯ್ ಕುಮಾರ್ ಅಂತೇಳಿ. ಸಿದ್ದರಾಮಯ್ಯನಷ್ಟೇ ಆಡಳಿತದ ಚಾಕಚಕ್ಯತೆ ಉಳ್ಳಂಥವರು ನಾಗಲಕ್ಷ್ಮಿ ಅವರು ಅಂತೇಳಿ. ಖಂಡಿತ ಇವು ಯಾವುದು ಸೃಷ್ಟಿ ಅಲ್ಲ, ಇವು ಇದ್ಯಾವುದು ಕಲ್ಪನೆ ಅಲ್ಲ, ಏಕಾಏಕಿ ಬರೋದಲ್ಲ. ಒಂದು ನಾಯಕರಾಗಬೇಕು ಅಂತಂದ್ರೆ ಒಳಗಡೆಯಿಂದ ಅವರು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ತನ್ನ ಒಳಗಡೆ ತಾನು ಏನು ಪ್ರಾಕ್ಟೀಸ್ ಮಾಡ್ಕೊಂಡು, ಹೌದು ನಾನು ಈ ಹಂತದಲ್ಲಿ ನಾನು ಹೋಗ್ತಾ ಇದ್ದೀನಿ ಅಂತೇಳಿ ಡಿಸೈಡ್ ಮಾಡ್ಕೊಳ್ಬೇಕು. ಪ್ರಾಕ್ಟೀಸ್ ಅಂತಂದ್ರೆ ತನ್ನ ಆತ್ಮದೊಳಗಡೆ ನಾನು ಏನು ಮಾಡಬೇಕು ಅಂತೇಳಿ ಮೆಲುಕು ಹಾಕ್ಕೊಳ್ಬೇಕು, ಮೆಲುಕು ಹಾಕ್ಕೊಳ್ಬೇಕು, ಮೆಲುಕು ಹಾಕ್ಕೊಂಡು ಫೀಲ್ಡ್ಗೆ ಇಳಿಬೇಕು. ಆ ಕೆಲಸ ಇವರಿಬ್ಬರು ಮಾಡ್ತಾ ಇದ್ದಾರೆ. ಇವರಿಬ್ಬರೂ ಸಹ ಕುರುಬ ಸಮುದಾಯದ ಆಸ್ತಿಗಳಾಗಿದ್ದಾರೆ. ಖಂಡಿತವಾಗಲೂ ಈ ಸಮುದಾಯದ ರಾಜಕೀಯ ಅಳಿವಿನಂಚಿಗೆ ಹೋಗ್ತಾ ಇದೆ. ಅಳಿವಿನಂಚಿಗೆ ಹೋಗ್ಬೇಕಾದ ಸಮಯದಲ್ಲಿ ವಿನಯ್ ಕುಮಾರ್ ಅವರು ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ಕಾಣ್ತಾ ಇದ್ದಾರೆ. ನಾಗಲಕ್ಷ್ಮಿ ಅವರು ಸಹ ಈ ಕ್ಷೇತ್ರದಲ್ಲಿ ಏನು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅವರು ಶಾಸಕರಾಗಬೇಕು. ಚುನಾಯಿತ ಪ್ರತಿನಿಧಿ ಆಯಿತು ಅಂತಂದ್ರೆ ನಿಜಕ್ಕೂ ರಾಜಕೀಯದಲ್ಲಿ ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಈ ಸಮುದಾಯದಲ್ಲಿ ಸಿದ್ದರಾಮಯ್ಯನಷ್ಟೇ ಆಡಳಿತದ ಚಾಕಚಕ್ಯತೆ ಇವರಲ್ಲಿ ನಾವು ಕಾಣ್ತಾ ಇದ್ದೀವಿ. ಅಹಿಂದ ವರ್ಗಗಳನ್ನ ಮುನ್ನಡೆಸುವಂತಹ ಶಕ್ತಿ, ಅಹಿಂದ ವರ್ಗವನ್ನ ಏನು ಮುನ್ನಡೆಸುವಂತಹ ಶಕ್ತಿ ವಿನಯ್ ವಿನಯ್ ಕುಮಾರ್ ಅವರಿಗೆ ಮತ್ತು ಪ್ರದೀಪ್ ಈಶ್ವರ್ ಅಂತವರಿಗೆ ಇದೆ. ಇಂಥವರು ಸೇರಿಕೊಂಡು ಈ ಅಹಿಂದ ವರ್ಗವನ್ನು ಮುನ್ನಡೆಸಿದ್ರೆ ಖಂಡಿತವಾಗಲೂ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅಹಿಂದ ವರ್ಗದ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನ ಆಳ್ತಾರೆ. ಆಗಬೇಕು. ಇದೇ ಕೆಲಸವನ್ನ ನಾವು ಮಾಡಬೇಕಾಗಿರುವಂಥದ್ದು. ಮುಂದೆ ನಡೀತಾ ಇರುವಂಥದ್ದನ್ನ ಗುರುತಿಸ್ಕೊಳ್ಬೇಕು. ಕೊನೆಯ ಪಕ್ಷ ಒಂದು ಸಮುದಾಯ ಏನು ಇಷ್ಟು ದೊಡ್ಡ ಸಮುದಾಯವನ್ನು ಪ್ರತಿನಿಧಿಸುವಂಥವರು ಇವರು ನಮ್ಮ ಜೊತೆಲಿ ಇದ್ದಾರೆ, ಇವರು ನಮ್ಮವರು ಅಂತೇಳಿ ಒಂದು ಸಮುದಾಯ ಕಂಪ್ಲೀಟ್ ಆಗಿ ಅವರ ಜೊತೆಯಲ್ಲಿ ನಿಂತ್ಕೊಂಡಾಗ, ಅಹಿಂದ ವರ್ಗಗಳು ನಿಂತ್ಕೊಂಡಾಗ, ಬೇರೆ ಬೇರೆ ಸಮುದಾಯಗಳು ನಿಂತ್ಕೊಂಡಾಗ ಅವರ ರಾಜಕೀಯ ಇದೆಯಲ್ಲ, ಅವರ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡ್ಬೋದು. ನಾವು ಯಾರೋ ಹಣ ಕೊಡ್ತಾರೆ, ಮತ್ಯಾರಿಗೋ ಎದುರ್ಕೊಂಡು ಮತ್ಯಾರಿಗೋ ಜೀವ ಜೂರು ಅನ್ಕೊಂಡು ನಾವು ದಿನಗಳನ್ನ ಕಳ್ಕೊಂಡ್ರೆ ನಾವು ಎಲ್ಲವನ್ನ ಕಳ್ಕೊಂಡಿರೋದು ಹೀಗೇನೆ.
ನಿಜಕ್ಕೂ ಇವರ ಇಬ್ಬರ ವಿಚಾರಗಳನ್ನು, ಇವರ ವಿ ಇಬ್ಬರ ಕಾರ್ಯಕ್ರಮಗಳನ್ನು, ಇವರ ಪೇಜ್ಗಳನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ, ಇವರ ಕಾರ್ಯಕ್ರಮಗಳನ್ನು ಫಾಲೋ ಮಾಡ್ತಾ ಇದ್ದೀವಿ. ಇವತ್ತು ಏನು ಬೀದರ್ನಲ್ಲಿ ನಡೆದಂಥ ಕನ್ನಡ ರಾಜ್ಯೋತ್ಸವದಲ್ಲಿ ಇವರಿಬ್ಬರು ಒಂದೇ ವೇದಿಕೆಯಲ್ಲಿ ಕನ್ನಡದ ಹೋರಾಟದಲ್ಲಿ ಭಾಗವಹಿಸಿರುವುದನ್ನು ನೋಡಿದ್ರೆ ಬಹಳ ಖುಷಿ ಆಯಿತು. ಅದಕ್ಕೋಸ್ಕರವಾಗಿ ನಾವು ಈ ಸಮುದಾಯದಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನಂತಂದರೆ, ಶೂನ್ಯದತ್ತ ಹೋಗ್ತಾ ಇದ್ದೀವಿ. ಯಾರೂ ಸಹ ನಾಯಕರಾಗಬೇಕು ಅಂತ ಮನಸ್ಥಿತಿಗಳಿಲ್ಲ. ರಾಜ್ಯ ಮಟ್ಟದ ನಾಯಕರಾಗಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಮನಸ್ಥಿತಿ ಇರುವಂಥವ್ರನ್ನ ಬೆಳೆಸುವಂತಹ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಬಂಧುಗಳೇ, ಕನಕ ಟಿ ವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಇಲ್ಲಿವರೆಗೂ ಕನಕ ಟಿ ವಿಯಲ್ಲಿ ಪ್ರಸಾರ ಮಾಡಿರುವಂಥ ಅಷ್ಟು ವಿಚಾರಗಳು, ಅಷ್ಟು ವಿಶ್ಲೇಷಣೆಗಳು ಸಹ ಸತ್ಯಕ್ಕೆ ಹತ್ತಿರವಾಗಿರುವಂಥದ್ದು. ಸತ್ಯವನ್ನಿಲ್ಲದೆ ಬೇರೆ ಯಾವುದೂ ಹೇಳಿಲ್ಲ. ಸಮುದಾಯದ ಏನೋ ಉನ್ನತಿಗೋಸ್ಕರವಾಗಿ ಸಮುದಾಯದಲ್ಲಿ ಆಗ್ತಾ ಇರುವಂಥ ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸಮುದಾಯದಲ್ಲಿ ರಾಜಕೀಯ ನಾಯಕರನ್ನು ಹುಟ್ಟುಹಾಕುವಂಥ ಪ್ರಯತ್ನ ನಡೀತಾ ಇದೆ. ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.